ನಾಳೆ ನಡೆಯುವ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅರ್ಧವಾರ್ಷಿಕ ಪರೀಕ್ಷೆ ವಿಷಯ ಗಣಿತ ಗಣಿತ ವಿಷಯದ ಅರ್ಧವಾರ್ಷಿಕ ಪರೀಕ್ಷೆಯ ಪಾಸಿಂಗ್ ಪ್ಯಾಕೇಜನ್ನು ನಾನು ನಿಮಗಿಂದು ತಿಳಿಸ್ಕೊಡ್ತಾ ಇದ್ದೇನೆ. ಈ ನಾ ಹೇಳುವ ಪಾಸಿಂಗ್ ಪ್ಯಾಕೇಜಲ್ಲಿ ಬರುವ ಪ್ರಶ್ನೆಗಳನ್ನು ನೀವು ಓದಿದರೆ ಅಥವಾ ನೀವೇನಾದರೂ ವರ್ಕ್ ಮಾಡಿದರೆ ಖಂಡಿತವಾಗಿಯೂ ನೀವು ಪಾಸ್ ಆಗ್ಬೋದು. ಬನ್ನಿ, ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಗಣಿತ ವಿಷಯದ ಅರ್ಧವಾರ್ಷಿಕ ಪರೀಕ್ಷೆಗೆ ಸಂಬಂಧಿಸಿದ ಪಾಸಿಂಗ್ ಪ್ಯಾಕೇಜ್ನ ಒಂದು ಅಂಕದ ಪ್ರಶ್ನೆಗಳನ್ನು ಈಗಿಂದು ವಿವರಿಸ್ತಾ ಇದ್ದೇನೆ. ಒಂದು ಅಂಕದ ಪ್ರಶ್ನೆಗಳಲ್ಲಿ ಏನೇನು ಕೇಳ್ಬೋದಪ್ಪ ಅಂದರೆ, ಅಂಕಗಣಿತ ಮೂಲ ಪ್ರಮೇಯವನ್ನು ಕೇಳ್ಬೋದು. ಅಂಕಗಣಿತ ಮೂಲ ಪ್ರಮೇಯವನ್ನು ಬರೆದ್ರೆ ಒಂದು ಅಂಕ ಸಿಗತ್ತೆ. ಅದೇ ರೀತಿ ಒಂದು ಅಂಕದ ಪ್ರಶ್ನೆಗಳಲ್ಲಿ ಲಸ ಮತ್ತು ಮಸವನ್ನು ಕಂಡುಹಿಡಿಯುವುದು, ಇದನ್ನು ಕೇಳೋ ಚಾನ್ಸಸ್ ಇರುತ್ತೆ. ಅದನ್ನು ಬಿಟ್ಟರೆ ಯಾವುದಾದ್ರೂ ಒಂದು ಸಂಖ್ಯೆ ಕೊಟ್ಟು ಆ ಸಂಖ್ಯೆ ಆ ಸಂಖ್ಯೆಯನ್ನು ಅವಿಭಾಜ್ಯ ಅಪವರ್ತನಗಳಾಗಿ ಬರೆಯಿರಿ ಅಂತ ಕೇಳ್ಬೋದು. ಫಾರ್ ಎಕ್ಸಾಂಪಲ್ ತೊಂಬತ್ತಾರು, ನೂರ ನಲವತ್ತು, ನೂರ ಎಂಬತ್ತು, ಎಪ್ಪತ್ತು ಅಥವಾ ಇನ್ನೂರು ಇತ್ಯಾದಿ ಇಂತಹ ಹಲವಾರು ಸಂಖ್ಯೆಗಳು ಯಾವುದಾದ್ರೂ ಒಂದು ಕೊಟ್ಟು ಇವುಗಳ ಅವಿಭಾಜ್ಯ ಅಪವರ್ತನಗಳಾಗಿ ಇವುಗಳನ್ನು ಬರೆಯಿರಿ ಅಂತ ಕೊಡ್ಬೋದು. ನೆಕ್ಸ್ಟ್ ಮೂರನೇ ಪ್ರಶ್ನೆ ಆಯ್ತಲ್ಲ. ನಾಲ್ಕನೇ ಪ್ರಶ್ನೆ ಯಾವ ರೀತಿ ಕೇಳ್ಬೋದಪ್ಪ ಅಂದ್ರೆ, ಆದರ್ಶ ರೂಪಗಳನ್ನು ಯಾವುದಾದ್ರೂ ಕೇಳ್ಬೋದು. ಆದರ್ಶ ರೂಪಗಳು ಯಾವ ಪಾಠದಲ್ಲಿದಾವಪ್ಪ ಅಂದರೆ, ವರ್ಗ ಬಹುಪದೋಕ್ತಿ ಪಾಠದಲ್ಲಿದ್ದಾವೆ, ವರ್ಗ ಸಮೀಕರಣ ಪಾಠದಲ್ಲಿದೆ, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಪಾಠದಲ್ಲಿದೆ. ಆ ಯಾವುದಾದ್ರೂ ಈ ಮೂರಲ್ಲಿ ಒಂದು ಆದರ್ಶ ರೂಪ ಕೇಳ್ಬೋದು. ವರ್ಗ ಬಹುಪದೋಕ್ತಿ ಆದರ್ಶ ರೂಪ ಏನಿರುತ್ತೆ? A x square plus b x plus c. ಅದೇ ರೀತಿ ವರ್ಗ ಸಮೀಕರಣದ ಆದರ್ಶ ರೂಪ ಏನಿದೆ? A x square plus b x plus c is equal to zero ಇದೆ. ಅದೇ ರೀತಿ ಇನ್ನೊಂದು ಆದರ್ಶ ರೂಪ ಯಾವುದಪ್ಪ ಅಂದರೆ, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದ ಆದರ್ಶ ರೂಪ a one x plus b one y plus c one is equal to zero, a two x plus b two y plus c two is equal to zero. ಅದೇ ರೀತಿ ಘನ ಬಹುಪದೋಕ್ತಿಯ ಆದರ್ಶ ರೂಪವನ್ನು ಕೇಳೋ ಚಾನ್ಸಸ್ ಇರುತ್ತೆ. A x cube plus b x square plus c x plus d is equal to zero. ಈ ರೀತಿ ಪ್ರಶ್ನೆ ಕೇಳ್ಬೋದು ಒಂದು ಅಂಕಕ್ಕೆ. ಮತ್ತು ಇನ್ನೊಂದು ಪ್ರಶ್ನೆ ಒಂದು ಅಂಕಕ್ಕೆ ಯಾವ ರೀತಿ ಕೇಳ್ಬೋದಪ್ಪ ಅಂದರೆ, ಘನ ಬಹುಪದೋಕ್ತಿಯ ಡಿಗ್ರಿಯನ್ನು ಬರೆಯಿರಿ, ವರ್ಗ ಬಹುಪದೋಕ್ತಿಯ ಡಿಗ್ರಿಯನ್ನು ಬರೆಯಿರಿ, ರೇಖಾತ್ಮಕ ಬಹುಪದೋಕ್ತಿಯ ಡಿಗ್ರಿಯನ್ನು ಬರೆಯಿರಿ ಅಂತಲೂ ಕೂಡ ಕೇಳ್ಬೋದು. ಅದೇ ರೀತಿ ಐದನೇ ಪ್ರಶ್ನೆ ನೋಡ್ರಿ, ಇದು ಬಹುಪದೋಕ್ತಿ ಪಾಠಕ್ಕೆ ಸಂಬಂಧಿಸಿದಂತೆ ಒಂದು ನಕ್ಷೆ ರೀತಿ ಚಿತ್ರ ಕೊಡ್ತಾನೆ, ಅವುಗಳಲ್ಲಿ ಶೂನ್ಯತೆಗಳ ಸಂಖ್ಯೆ ಬರೆಯಿರಿ ಅಂತ ಕೇಳ್ಬೋದು. ಹೋದ ವರ್ಷ ಇನ್ನೊಂದು ರೀತಿ ಕೇಳಿದ್ದಾರೆ, ಶೂನ್ಯತೆಗಳನ್ನು ಯಾವ್ಯಾವು ಅಂತ ಬರೀರಿ ಅಂತಲೂ ಕೇಳೋ ಚಾನ್ಸಸ್ ಇರತ್ತೆ. ನೆಕ್ಸ್ಟ್ ಆರನೇ ಪ್ರಶ್ನೆ, ನಕ್ಷೆ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಜೋಡಿಗಳು ಪಾಠದಲ್ಲಿ ನಕ್ಷೆಯ ರೂಪ ಹೇಳಿ ಪರಿಹಾರಗಳನ್ನು ತಿಳಿಸಿ ಅಂತ ಅವ್ರು ಕೇಳ್ಬೋದು. ಅಂದರೆ ನಕ್ಷೆಗಳನ್ನು ಛೇದಿಸಿದರೆ ಅನನ್ಯ ಅಥವಾ ಒಂದು ಪರಿಹಾರ ಇರುತ್ತೆ. ನಕ್ಷೆಯಲ್ಲಿ ಸಮಾಂತರ ರೇಖೆ ಬಂದರೆ ಯಾವುದೇ ಪರಿಹಾರ ಇಲ್ಲ ಅಂತ ಬರಿಬೋದು. ಅದೇ ನಕ್ಷೆಯಲ್ಲಿನ ರೇಖೆಗಳು ಐಕ್ಯಗೊಂಡ್ರೆ ಪರಸ್ಪರ ಅಪರಿಮಿತ ಪರಿಹಾರ ಇರುತ್ತೆ ಅಂತ ಈ ರೀತಿ ಕೇಳ್ಬೋದು. ನೆಕ್ಸ್ಟ್ ಏಳನೇ ಪ್ರಶ್ನೆ ಏನು ಕೇಳ್ಬೋದಪ್ಪ ಅಂದರೆ ಪ್ರಮೇಯಗಳ ನಿರೂಪಣೆ ಕೇಳ್ಬೋದು. ಈ ಈ ಒಂದು ಅರ್ಧವಾರ್ಷಿಕಕ್ಕೆ ಸಂಬಂಧಿಸಿದಂತೆ ಈ ಒಂದು ಹತ್ತನೇ ತರಗತಿ ಬುಕ್ನಲ್ಲಿ ಟೋಟಲ್ಲಾಗಿ ಎರಡು ಪ್ರಮೇಯಗಳಿದಾವೆ ತ್ರಿಭುಜಗಳ ಮೇಲೆ. ಮೊದಲ ಭಾಗದಲ್ಲಿ ತ್ರಿಭುಜಗಳ ಮೇಲಿನ ಪ್ರಮೇಯನೇ ಬರೋದು. ಹಾಗಾಗಿ ತ್ರಿಭುಜಗಳ ನಿರೂಪಣೆಗಳು, ಅದು ಪ್ರಮೇಯಗಳ ನಿರೂಪಣೆ ಯಾವ್ದು ಕೊಡ್ಬೋದಪ್ಪ ಅಂದರೆ ಥೇಲ್ಸ್ನ ಪ್ರಮೇಯದ ನಿರೂಪಣೆ ಕೊಡ್ಬೋದು, ಥೇಲ್ಸ್ ಪ್ರಮೇಯವನ್ನು ನಿರೂಪಿಸಿ ಅಂತ. ಅದನ್ನು ಬಿಟ್ಟರೆ ಕೋನ ಕೋನ ನಿರ್ಧಾರಕ ಗುಣವನ್ನು ನಿರೂಪಿಸಿ ಅಂತಂದ್ರು ಕೊಡೋ ಚಾನ್ಸಸ್ ಭಾಳ ಇರುತ್ತೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ಏನು ಕೇಳ್ತಾನೆ ಒಂದು ಅಂಕಕ್ಕೆ ಅಂದರೆ ಸೂತ್ರ ಕೇಳ್ಬೋದು. ಮೊದಲ ಪದ ಎ ಸಾಮಾನ್ಯ ವ್ಯತ್ಯಾಸ ಡಿ ಆದಾಗ ಪದಗಳ ಸಂಖ್ಯೆ ಎನ್ ಆದಾಗ ಪದಗಳ ಸಂಖ್ಯೆಯನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ. N is equal to A plus N minus one into D, ಈ ಸೂತ್ರವನ್ನು ಕೇಳ್ಬೋದು. ಎರಡು ಅಂಕಕ್ಕೆ ಎ ಎನ್ ಸೂತ್ರದ ಮೇಲೆ ಲೆಕ್ಕ ಕೇಳ್ತಾನೆ. ನೆಕ್ಸ್ಟ್ ಇನ್ನೊಂದು ಸೂತ್ರ ಏನಿದೆಯಪ್ಪ ಅಂದರೆ ಸಮಾಂತರ ಶ್ರೇಣಿಯಲ್ಲಿ ಎಸ್ ಎನ್ ಸೂತ್ರ, ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ. ಹಾಗಾದರೆ ಯಾವುದದು ಸೂತ್ರ? S N is equal to N by two bracket open two A plus N minus one into D bracket close. ಇದು ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ ಆಗುತ್ತೆ. ಇದ್ರ ಮೇಲೆ ಒಂದು ಅಂಕದ ಸೂತ್ರ ಕೇಳೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ಏನಿದೆಯಪ್ಪ ಅಂದರೆ ನಿರ್ದೇಶಾಂಕ ರೇಖಾಗಣಿತದಲ್ಲಿ ಎರಡು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಕೇಳ್ಬೋದು. ಅಥವಾ ಎರಡು ಬಿಂದುಗಳ ನಡುವಿನ ಮಧ್ಯ ಬಿಂದುವಿನ ನಿರ್ದೇಶಾಂಕ ಕಂಡುಹಿಡಿಯಿರಿ ಅಂತ ಕೇಳ್ಬೋದು. ಅದೇ ರೀತಿ ಬಿಂದುಗಳನ್ನು ಕೆಲವೊಂದು ಅನುಪಾತದಲ್ಲಿ ವಿಭಾಗಿಸುವ ಬಿಂದುಗಳ ಭಾಗ ಪ್ರಮಾಣ ಸೂತ್ರ ಇದೆಯಲ್ಲ, ಭಾಗ ಪ್ರಮಾಣ ಸೂತ್ರದ ಮೇಲೆ ಭಾಗ ಪ್ರಮಾಣ ಸೂತ್ರವನ್ನು ಕೇಳ್ಬೋದು. ಅಥವಾ ಒಂದು ಬಿಂದುವಿನಿಂದ ಮೂಲ ಬಿಂದುವಿಗಿರುವ ದೂರವನ್ನು ಅಂದರೆ D is equal to square root of X square plus Y square, ಈ ಸೂತ್ರವನ್ನು ಕೇಳೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಇದಿಷ್ಟು ಒಂದು ಅಂಕದ ಪ್ರಶ್ನೆ ಆಗಿರುತ್ತೆ. ಇನ್ನು ಇದನ್ನು ಹೊರತಾಗಿಯೂ ಇನ್ನೂ ಹಲವಾರು ಪ್ರಶ್ನೆಗಳಿದ್ದಾವೆ, ನೀವು ಓದಿದರೆ ಉತ್ತಮ ಅನಿಸುತ್ತೆ. ನೆಕ್ಸ್ಟ್ ಇದೇ ಪಾಸಿಂಗ್ ಪ್ಯಾಕೇಜಲ್ಲಿ ನಾಳೆ ನಾಳೆ ಬೆಳಗ್ಗೆ ಬರುವ ಗಣಿತ ಪರೀಕ್ಷೆಯಲ್ಲಿ ಒಂದು ಅಂಕದ ಪಾಸಿಂಗ್ ಪ್ಯಾಕೇಜ್ ಇಷ್ಟನ್ನಾದರೂ ಓದಿದರೆ ಅಟ್ಲೀಸ್ಟ್ ನೀವೇನು ಮಾಡ್ಕೋಬೋದು, ಪಾಸಿಂಗ್ ಪ್ಯಾಕೇಜ್ ಪಾಸಿಂಗ್ಗಿಂತ ಜಾಸ್ತಿ ಮಾರ್ಕ್ಸ್ಗಳನ್ನು ನೀವೇನು ಮಾಡ್ಬೋದು, ತೆಗಿಬೋದು. ಅದೇ ರೀತಿ ಎರಡು ಅಂಕದ ಪಾಸಿಂಗ್ ಪ್ಯಾಕೇಜನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಎರಡು ಅಂಕದ ಯಾವ್ಯಾವ ಕೇಳ್ಬೋದು ಪರೀಕ್ಷೆಯಲ್ಲಿ ನಾಳೆ ಅಂದರೆ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೇಳ್ಬೋದು. ಯಾವುದು? ಮೂರು ಪ್ಲಸ್ ರೂಟ್ ಐದು, ಎರಡು ಮೈನಸ್ ರೂಟ್ ಮೂರು, ಮೂರು ಪ್ಲಸ್ ಎರಡು ರೂಟ್ ಐದು, ಐದು ಪ್ಲಸ್ ರೂಟ್ ಮೂರು, ಮೂರು ಪ್ಲಸ್ ರೂಟ್ ಎರಡು, ಐದು ಪ್ಲಸ್ ರೂಟ್ ಎರಡು, ಈ ರೀತಿ ಯಾವುದಾದ್ರೂ ಒಂದು ಪ್ರಶ್ನೆ ಕಂಪಲ್ಸರಿ ನಾಳೆ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೇಳೇ ಕೇಳ್ತಾನೆ. ನೆಕ್ಸ್ಟ್ ತದನಂತರ ಎರಡನೇ ಪ್ರಶ್ನೆ ಏನು ಕೇಳ್ಬೋದಪ್ಪ ಅಂದರೆ ಎರಡು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯುವ ಸೂತ್ರದ ಮೇಲಿನ ಒಂದು ಲೆಕ್ಕ ಕೇಳ್ತಾನೆ. ಅದನ್ನು ಕೇಳಿದರೆ ನಿಮಗೆ ಎರಡು ಅಂಕ ಕಂಪಲ್ಸರಿ ಇರುತ್ತೆ.
ನೆಕ್ಸ್ಟ್ ಮೂರನೇ ಪ್ರಶ್ನೆ ಏನಪ್ಪ ಎರಡು ಅಂಕದ್ದು ಅಂದರೆ, ಸಮಾಂತರ ಶ್ರೇಣಿಯ ಮೇಲೆ ಎ ಎನ್ ಸೂತ್ರದ ಮೇಲೆ ಒಂದು ಲೆಕ್ಕ ಇರುತ್ತೆ, ಎಸ್ ಎನ್ ಸೂತ್ರದ ಮೇಲೆ ಒಂದು ಕೂಡ ಲೆಕ್ಕ ಇರುತ್ತೆ. ಇದನ್ನು ಬಿಡಿಸಿದ್ರೆ ಸುಲಭವಾಗಿ ಎರಡೆರಡು ಅಂಕ ನೀವೇ ಮಾಡ್ಬೋದು, ತೆಗಿಬೋದು. ನಾಲ್ಕನೇ ಪ್ರಶ್ನೆ ಏನಿದೆಯಪ್ಪ ಅಂದರೆ ವರ್ಗ ಸಮೀಕರಣ ಪಾಠದ ಮೇಲಿದೆ. ವರ್ಗ ಸಮೀಕರಣದಲ್ಲಿ ಶೋಧಕ ಸೂತ್ರ ಇದೆ, ಡೆಲ್ಟಾ. ಈ ಶೋಧಕದ ಸೂತ್ರದ ಮೂಲಕ ಶೋಧಕವನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ವಿವೇಚಿಸುವುದು. ಅಂದರೆ delta is equal to B square minus ನಾಲ್ಕು ಎ ಸಿ. ಈ ಸೂತ್ರ ಹಾಕ್ಕೊಂಡು ಬಿ ಸ್ಕ್ವೇರ್ ಮೈನಸ್ ನಾಲ್ಕು ಎ ಸಿಯ ಬೆಲೆ ಕಂಡುಹಿಡಿಬೇಕು. ಅಂದರೆ ಬಿ ಸ್ಕ್ವೇರ್ ಮೈನಸ್ ನಾಲ್ಕು ಎ ಸಿಯ ಬೆಲೆ ಸೊನ್ನೆಗಿಂತ ದೊಡ್ಡದಿತ್ತಪ್ಪ ಅಂದರೆ ಭಿನ್ನವಾದ ಮೂಲಗಳಿರ್ತವೆ. ಅದೇ ಬಿ ಸ್ಕ್ವೇರ್ ಮೈನಸ್ ನಾಲ್ಕು ಎ ಸಿ ಸೊನ್ನೆಗೆ ಸಮನಾಗಿತ್ತಪ್ಪ ಅಂದರೆ ಸಮನಾದ ಮೂಲಗಳಿರ್ತವೆ. ಅದೇ ಬಿ ಸ್ಕ್ವೇರ್ ಮೈನಸ್ ನಾಲ್ಕು ಎ ಸಿ ಸೊನ್ನೆಗಿಂತ ಚಿಕ್ಕದಿತ್ತಪ್ಪ ಅಂದರೆ ಯಾವುದೇ ಮೂಲಗಳಿರೋದಿಲ್ಲ. ಇದನ್ನು ನೀವು ಎರಡು ಅಂಕಕ್ಕೂ ಕೇಳ್ಬೋದು, ಬೈ ಚಾನ್ಸ್ ಒಂದೊಂದ್ಸಲಿ ಮೂರು ಅಂಕಕ್ಕೂ ಕೇಳೋ ಚಾನ್ಸಸ್ ಭಾಳ ಇರುತ್ತೆ. ನೆಕ್ಸ್ಟ್ ಅದೇ ರೀತಿ ಮುಂದಿನ ಐದನೇ ಪ್ರಶ್ನೆ ಏನಿದೆ, ವರ್ಜಿಸುವ ವಿಧಾನದಿಂದ ಪರಿಹಾರ ಕಂಡುಹಿಡಿದು ವರ್ಜಿಸುವ ವಿಧಾನದ ಲೆಕ್ಕಗಳನ್ನು ಕೇಳೋ ಚಾನ್ಸಸ್ ಇದ್ದೇ ಇರುತ್ತೆ, ಕೇಳ್ತಾರೆ ಖಂಡಿತ ನೂರಕ್ಕೆ ನೂರು ಪರ್ಸೆಂಟ್. ನಾಳೆ ಎರಡು ಅಂಕಕ್ಕೆ ವರ್ಜಿಸುವ ವಿಧಾನದಲ್ಲಿ ಕೇಳೇ ಕೇಳ್ತಾನೆ. ನೆಕ್ಸ್ಟ್ ಆರನೇ ಪ್ರಶ್ನೆ ಏನಿದೆಯಪ್ಪ ಅಂದರೆ, ಒಂದು ಬಿಂದುವಿನಿಂದ ಮೂಲ ಬಿಂದುವಿಗಿರುವ ದೂರವನ್ನು ಮೂಲ ಬಿಂದು ಸೂತ್ರದ ಮೂಲಕ ಕಂಡುಹಿಡಿಯಲಿಕ್ಕೆ ಕಂಪಲ್ಸರಿ ಕೇಳ್ತಾನೆ. ಇದಿಷ್ಟು ಎರಡು ಅಂಕದ ಲೆಕ್ಕಗಳು. ಇದನ್ನು ಹೊರತಾಗಿಯೂ ಎರಡು ಅಂಕದ ಪ್ರಶ್ನೆಗಳು ಇನ್ನೂ ಇದ್ದಾವೆ, ಅವನು ಹೋದರೆ. ನೆಕ್ಸ್ಟ್ ಈ ಒಂದು ಪಾಸಿಂಗ್ ಪ್ಯಾಕೇಜ್ನಲ್ಲಿ ಮೂರು ಅಂಕದ ಪ್ರಶ್ನೆ ನಿಮಗೆ ಸುಲಭವಾಗಿ ಯಾರಾದರೂ ಬಿಡಿಸ್ಬೋದಪ್ಪ ಅಂದರೆ ಆ ಪ್ರಶ್ನೆನೇ ಯಾವುದಪ್ಪ ಅಂದರೆ ಭಾಗ ಪ್ರಮಾಣ ಸೂತ್ರ. ಭಾಗ ಪ್ರಮಾಣ ಸೂತ್ರ ಹೇಳ್ತೀನಿ ನೋಡ್ರಿ. P of X Y is equal to bracket open M one X two plus M two X one divided by M one plus M two into M one Y two plus M two Y one divided by M one plus M two bracket close. ಇದು ಭಾಗ ಪ್ರಮಾಣ ಸೂತ್ರ ಆಗಿದೆ. ಈ ಒಂದು ಭಾಗ ಪ್ರಮಾಣ ಸೂತ್ರ ಮೇಲೆ ಲೆಕ್ಕ ಹೆಂಗೆ ಕೇಳ್ತಾನಪ್ಪ ಅಂದರೆ ಅನುಪಾತ ಎಮ್ ಒನ್ ಎಮ್ ಟು ಆಗಿರುತ್ತೆ ಅನುಪಾತ ಕೊಟ್ಟಿರೋದು. Next X one Y one X two Y two ಹಾಕ್ಕೊಂಡು ಸುಲಭವಾಗಿ ಭಾಗ ಪ್ರಮಾಣ ಸೂತ್ರ ಮೂರು ಅಂಕನೂ ಕೂಡ ನೀವೇನು ಮಾಡ್ಬೋದು, ಟಚ್ ಮಾಡ್ಬೋದು. ಅದೇ ರೀತಿ ನಾಲ್ಕು ಅಂಕದ ಪಾಸಿಂಗ್ ಪ್ಯಾಕೇಜ್ ಯಾವ್ದು ನೀವು ಟಚ್ ಮಾಡ್ಬೋದಪ್ಪ ಅಂದರೆ ನಾಳೆ ಪರೀಕ್ಷೆಯಲ್ಲಿ ನಾಲ್ಕು ಅಂಕದಾಗ ಒಂದು ಗ್ರಾಫ್ ರಚನೆ ಮಾಡಿ ಸುಲಭವಾಗಿ ಗ್ರಾಫನ್ನು ರಚನೆ ಮಾಡ್ಬೋದು. ನಾನು ಈ ಹಿಂದಿನ ವೀಡಿಯೋದಲ್ಲಿ ಗ್ರಾಫ್ನ ರಚನೆ ಮಾಡೋದು ರಚನೆ ಮಾಡೋದು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ನನ್ನ ನನ್ನ ಚಾನಲ್ ನನ್ನ ಪ್ಲೇಲಿಸ್ಟಲ್ಲಿದೆ. ಆ ವಿಡಿಯೋನ ನೋಡಿ ಗ್ರಾಫನ್ನು ಯಾವ ರೀತಿ ರಚನೆ ಮಾಡೋದಂತ ನಿಮಗೆ ಗೊತ್ತಾಗತ್ತೆ. ನೆಕ್ಸ್ಟ್ ನಾಲ್ಕು ಅಂಕದ ಪ್ರಶ್ನೆ ಮತ್ತೊಂದು ಯಾವುದಪ್ಪ ಅಂದರೆ ಪ್ರಮೇಯ ನಿರೂಪಣೆ ಮತ್ತು ಸಾಧಿಸುವುದು, ನಿರೂಪಿಸುವುದು ಮತ್ತು ಸಾಧಿಸುವುದು. ನಮ್ಮ ಈ ಅರ್ಧವಾರ್ಷಿಕಕ್ಕೆ ಸಂಬಂಧಿಸಿದಂತೆ ಕೇವಲ ಎರಡೇ ಪ್ರಮೇಯ ಇದಾವೆ, ಅದು ಸುಲಭವಾಗಿ ಇದಾವೆ ಎರಡು ಪ್ರಮೇಯ. ಯಾವುದಪ್ಪ? ಮೂಲ ಸಮಾನುಪಾತತೆ ಪ್ರಮೇಯ ಅಥವಾ ಥೇಲ್ಸ್ನ ಪ್ರಮೇಯ. ಇದನ್ನಾದರೂ ಕೇಳ್ಬೋದು ಅಥವಾ ಕೋನ ಕೋನ ನಿರ್ಧಾರಕ ಗುಣನಾದರೂ ಕೇಳ್ಬೋದು. ಇವೆರಡರಲ್ಲಿ ಒಂದು ಕೇಳಿದ್ರೆ ಸುಲಭವಾಗಿ ನಾಲ್ಕು ಅಂಕ ತೆಗಿಬೋದು ಅಂತ ಹೇಳ್ತಾ, ಇನ್ನು ಇದನ್ನು ಹೊರತಾಗಿ ಹೆಚ್ಚಿನ ಓದಿ ನಾಳೆ ಬೆಳಗ್ಗೆ ಪ್ರಾರಂಭವಾಗುವ ಗಣಿತ ಪರೀಕ್ಷೆಯಲ್ಲಿ ಮೂ ಇಪ್ಪತ್ತೆಂಟು ಅಂಕಕ್ಕಿಂತ ಹೆಚ್ಚಿನ ಅಂಕ ತೆಗೆದು ಉತ್ತಮ ಅಂಕಗಳು ನೀವಿನ್ನೂ ಗಳಿಸ್ರಿ, ಹೆಚ್ಚಿನ ಅಂಕ ಗಳಿಸ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಪೂರ್ಣಗೊಳಿಸ್ತಾ ಇದ್ದೇನೆ. ಧನ್ಯವಾದಗಳು.